Pavithra Gowda ಅಂದ ತಕ್ಷಣ ನೆನಪಾಗೋದು ಅವರ ಸಿನಿಮಾಗಳಲ್ಲ, ನಟ ದರ್ಶನ್ ಜೊತೆಗಿರುವ ಅವರ ಸಂಬಂಧ. ಎರಡು ವರ್ಷಗಳ ಹಿಂದೆ ಪವಿತ್ರಗೌಡ ಅವರು ತಮ್ಮ ಮತ್ತು ದರ್ಶನ್ ನಡುವಿನ ಸಂಬಂಧವನ್ನು ಬಹಿರಂಗ ಪಡಿಸಿದ್ದರು. ನಮ್ಮದು ಹತ್ತು ವರ್ಷಗಳ ಬಾಂಧವ್ಯ ಎಂದಿದ್ದರು. ಅವರೊಂದಿಗೆ ಇದ್ದ ಆಪ್ತ ಕ್ಷಣಗಳ ಫೋಟೋವನ್ನು ಹಂಚಿಕೊಂಡಿದ್ದರು. ಆಗಿನಿಂದಲೂ ಪವಿತ್ರಗೌಡ ವಿರುದ್ಧ ಟೀಕೆ, ವ್ಯಂಗ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ. ಅಲ್ಲದೆ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಮಧ್ಯೆ ಸಂಬಂಧ ಹಾಳಾಗಲು ಪವಿತ್ರಗೌಡನೇ ಕಾರಣ ಎಂದು ಹೇಳಲಾಗುತ್ತಿದೆ. ನಮ್ಮ ಬಾಸ್ ಮನೆ ಹಾಳು ಮಾಡಿದವಳು, ಗಂಡ ಹೆಂಡತಿ ಸಂಬಂಧ ಕೆಡಿಸಿದವಳು ಎಂಬಿತ್ಯಾದಿ ಪಟ್ಟಗಳನ್ನು ಕಟ್ಟಲಾಗಿದೆ. ಇಂಥ ಮಾತುಗಳಿಗೆ ಉತ್ತರ ಕೊಡುವಂಥ ಪೋಸ್ಟ್ ಒಂದನ್ನು ಪವಿತ್ರಗೌಡ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಾಕಿಕೊಂಡಿದ್ದಾರೆ. ಏನಿದು ಸೋಷಿಯಲ್ ಮೀಡಿಯಾ ಪೋಸ್ಟ್? ಹಿರಿಯ ವಿಮರ್ಶಕರಾದ ಡಾಕ್ಟರ್ ಎಂ ಎಸ್ ಆಶಾದೇವಿ ಅವರ ಮಾತುಗಳ ವಿಡಿಯೋವೊಂದನ್ನು ಪವಿತ್ರಗೌಡ ಶೇರ್ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಆಶಾದೇವಿ ಅವರು ಈಗಿನ ಮಾಧ್ಯಮಗಳ ನಿರೂಪಣೆ, ಇನ್ನೊಬ್ಬರ ಖಾಸಗಿ ವಿಷಯಗಳ ಬಗ್ಗೆ ತುಂಬ ಆಳವಾಗಿ ಹೋಗಿ ವರದಿ ಮಾಡುವ ಧೋರಣೆ ಬಗ್ಗೆ ಮಾತನಾಡಿದ್ದಾರೆ. ಯಾವುದೇ ವಿಷಯ ಆಗಿರಲಿ, ಆಕೆಯೊಬ್ಬ ನಟಿಯಾಗಿರಲಿ, ಅವರು ಯಾರನ್ನೋ ಮದುವೆ ಮಾಡಿಕೊಳ್ತಾಳೆ. What is your problem? ಇದು ನಿಮಗೆ ಸಂಬಂಧ ಪಡದ ವಿಷಯ ಅಲ್ವಾ? ಒಬ್ಬ ಪವಿತ್ರ ಎನ್ನುವವಳ ವಿಷಯದಲ್ಲಿ ಅಪವಿತ್ರ ಎಂದು ಬಳಸುವುದು ಇದಲ್ಲ. ಒಬ್ಬ ಮಹಿಳೆ ಬಗ್ಗೆ ಇಂಥ ಶಬ್ದವನ್ನು ಬಳಸಬಹುದಾ? ಆಕೆಯನ್ನು ಅಪವಿತ್ರ ಎನ್ನುವುದಕ್ಕೆ ಮಾಧ್ಯಮಗಳಿಗೆ ಯಾವ ಹಕ್ಕು ಇರುತ್ತೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಇಲ್ಲಿ ಆಶಾದೇವಿ ತಮ್ಮ ಭಾಷಣದ ಮಧ್ಯೆ ಪವಿತ್ರಗೌಡ ಅವರನ್ನು ಉದಾಹರಣೆಯನ್ನಾಗಿ ತೆಗೆದುಕೊಂಡಿದ್ದಾರೆ. ವಿಡಿಯೋ ಹಂಚಿಕೊಂಡ ಪವಿತ್ರಗೌಡ, ನನ್ನ ಜೀವನದ ಸತ್ಯ ಕತೆ ಗೊತ್ತಿಲ್ಲದ ಬಹಳ ಜನ ನನ್ನನ್ನು ವಿನಾಕಾರಣ ದೂಷಿಸಿದರು. ಇಂಥ ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆಯನ್ನ ಚಿಗುರಿಸಿದೆ. ನನ್ನ ಕಡೆಯಿಂದ ಅನಂತ ಧನ್ಯವಾದಗಳು. ನನ್ನ ಜೀವನದ ಸತ್ಯ ಸತ್ಯತೆಗಳನ್ನು ಅರಿತುಕೊಳ್ಳದೆ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡುವ ಇಂಥ ಸಮಾಜದಲ್ಲಿ ನಿಮ್ಮಂಥವರು ಇರುವುದು ಬಹಳ ವಿಶೇಷ. ಧನ್ಯವಾದಗಳು ಮೇಡಮ್ ಎಂದಿದ್ದಾರೆ. ಇತ್ತ ನಟ ದರ್ಶನ್ ಅವರು ಈಗ ಪವಿತ್ರಗೌಡ ಸಹವಾಸ ಬಿಟ್ಟಂತೆ ತೋರುತ್ತಿದೆ. ಸಂಪೂರ್ಣವಾಗಿ ಪತ್ನಿ ಜೊತೆಗೆ ಟೈಮ್ ಕಳೆಯುತ್ತಿದ್ದಾರೆ. ನಿನ್ನೆ ಅವರು ಕೇರಳದ ಕೊಟ್ಟಿಯೂರು ಶಿವನ ದೇವಸ್ಥಾನಕ್ಕೆ ಪತ್ನಿ ಜೊತೆ ಭೇಟಿ ಕೊಟ್ಟಿದ್ದಾರೆ. ಅದೇ ಟೈಮ್ನಲ್ಲಿ ಇತ್ತ ಪವಿತ್ರಗೌಡ ಭಾವುಕ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.